ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಶಾಖಾ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮಿಯವರು ತಿಳಿಸಿದರು. ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ದೇವಾಲಯದಲ್ಲಿ 12ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕುಂಭಾಭಿಷೇಕ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮನುಷ್ಯರು ವೈಯಕ್ತಿಕ ಮನಸ್ತಾಪಗಳನ್ನು ಬದಿಗಿಟ್ಟು ಒಳ್ಳೆಯ ಕೆಲಸಗಳನ್ನು ಮಾಡುವ ಮೂಲಕ ಮುಕ್ತಿ ಕಾಣಬೇಕೆಂದು ತಿಳಿಸಿದರು. ನಾವು ಹುಟ್ಟುವಾಗ ಏನನ್ನು ತರುವುದಿಲ್ಲ, ಹೋಗುವಾಗ ಏನನ್ನು ಹೊತ್ತು ಹೋಗುವುದಿಲ್ಲ. ಅದನ್ನು ಅರಿತು ನಾವು ಬಾಳಿದಾಗ ಮಾತ್ರ ಸಮೃದ್ಧಿ ಜೀವನ ಕಾಣಲು ಸಾಧ್ಯವಾಗುತ್ತದೆ. ಭಗವಂತನ ಕೃಪೆಯಿಂದ ಈ ಕ್ಷೇತ್ರ ಚೆನ್ನಾಗಿ ನಡೆಯುತ್ತಿದೆ ಎಂದರು. ದೇವಾಲಯಗಳು ಸಂಸ್ಕೃತಿಯನ್ನು ಹುಟ್ಟುಹಾಕುತ್ತವೆ. ಪೂರ್ವಿಕರು ದೇವಾಲಯಗಳನ್ನು ಗ್ರಾಮಗಳಲ್ಲಿ ಕಟ್ಟಿರುವುದು ಗ್ರಾಮದ ಜನರಿಗೆ ಒಳಿತು ಉಂಟು ಮಾಡಲಿ ಎಂಬ ಉದ್ದೇಶದಿಂದ. ಅದನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಮುಂದಾಗೋಣ. ಯಾವುದೇ ವೈಮನಸ್ಸುಗಳನ್ನು ಮಾಡದೆ ದೇವಾಲಯಗಳ ಅಭಿವೃದ್ಧಿಗೆ ಶ್ರಮಿಸೋಣ ಎಂದರು. ನಂತರ ಶ್ರೀ ಸಣ್ಣಕ್ಕರೆ ಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಶಾಖಾ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮಿಯವರನ್ನು ಸೋಮವಾರ ಸಂಜೆ 6 ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಿದರು. ವೇದಿಕೆಯಲ್ಲಿ ಹೊಸದುರ್ಗ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಶಾಖಾ ಮಠದ ಈಶ್ವರಾನಂದಾಪುರಿ ಮಹಾಸ್ವಾಮೀಜಿ, ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷರಾದ ಹೊನ್ನೇಗೌಡ, ಕಾರ್ಯದರ್ಶಿ ವಕೀಲ ನವೀನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಲಿಂಗೇಗೌಡ, ರಾಮಲಿಂಗೇಗೌಡ ಕುಂದಾಪುರ, ಟ್ರಸ್ಟಿಗಳಾದ ದೊಡ್ಡೇಗೌಡ ಅರ್ಕೇಶ್, ದೊಡ್ಡರಸಿನಕೆರೆ ರವಿ, ಮುಟ್ನಳ್ಳಿ ಪ್ರಸಾದ್, ಗೌಡೇನೆ ದೊಡ್ಡಿ ಬಲ್ಲೇಗೌಡ, ಉಪನ್ಯಾಸಕರಾದ ಶಿವಲಿಂಗೇಗೌಡ, ಮಾಲಗಾರನಹಳ್ಳಿ ಅಭಿ, ಸೋಮು ಸೇರಿದಂತೆ ಹಲವರಿದ್ದರು.
ಸೈನಿಕರ ಮಕ್ಕಳು, ರೈತರ ಮಕ್ಕಳು, ಶೂದ್ರರ ಮಕ್ಕಳು ಅಲ್ಲಿ ದೇಶ ಕಾಯಲಿಕ್ಕೆ, ಗಡಿ ಕಾಯಲಿಕ್ಕೆ ಹೋಗ್ತಾ ಇದ್ದಾರೆ. ದಿನ ನೂರಾರು ಜನ ರೈತರು ಸಾಯ್ತಾ ಇದಾರಲ್ವಾ, ಸೈನಿಕರು ಸಾಯ್ತಾ ಇದಾರಲ್ವಾ? ಇವರೆಲ್ಲ ಯಾರ ಮಕ್ಕಳು? ರೈತರ ಮಕ್ಕಳು. ನೋಡಿ, ರೈತ ಸೈನಿಕನಾಗೂ ಕೂಡ ದುಡಿತಾ ಇದ್ದಾನೆ, ರೈತ ರೈತನಾಗಿ ಕೂಡ ದುಡಿತಾ ಇದ್ದಾನೆ. ದೇಶವನ್ನ ಕಾಯುವ ರೈತನ ಮಕ್ಕಳು, ದೇಶಕ್ಕೆ ಅನ್ನ ಕೊಡುವ ರೈತರು, ನಾವು ಒಗ್ಗೂಡಿ ಇರಬೇಕು, ದೇಶಕ್ಕೋಸ್ಕರ ಕಿತ್ತಾಡಬಾರದು. ಅದಕ್ಕೆ ನಾವೆಲ್ಲರೂ ಇವತ್ತು ಭಕ್ತಿಯಿಂದ ನಮ್ಮ ದೇಶದ ಸೇನೆಗೆ, ಭಾರತೀಯ ಸೇನೆಗೆ ಹೆಚ್ಚಿನ ಶಕ್ತಿ ಬರಲಿ, ಯಾರೊಬ್ರು ಕೂಡ ಯುದ್ಧದಲ್ಲಿ ಪ್ರಾಣವನ್ನ ಕಳ್ಕೋಬಾರ್ದು. ಈ ಪಾಕಿಸ್ತಾನದಂತ ದರಿದ್ರ ದೇಶಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ಹಂತದಲ್ಲಿ ಅವ್ರಿಗೆ ಬುದ್ಧಿ ಹೇಳಿ, ವಿಶ್ವಸಂಸ್ಥೆಯವರಾಗಿರ್ಬೋದು, ಬೇರೆ ಬೇರೆ ಪರರಾಷ್ಟ್ರಗಳು ಅವರಿಗೆ ಸಪೋರ್ಟ್ ಮಾಡಬಾರ್ದು. ಚೀನಾ ಅಲ್ವಾ, ಚೀನಾ ಇದೆಯಲ್ಲ, ಬಹಳ ಮೋಸದ ಕೆಲಸ ಮಾಡ್ತಾ ಇದೆ.
ಯುದ್ಧಕ್ಕೆ ತುಪ್ಪ ಸುರಿತಾ ಇದ್ದಾರೆ. ಸುಮ್ಮನಿರಿಸೋದ್ ಬಿಟ್ಟು, ಶಾಂತಿಯಾಗಿ ನೆಲೆಸೋದ್ ಬಿಟ್ಟು ಹೋಗಿ ತುಪ್ಪಕ್ಕೆ ಬೆಂಕಿಗೆ ತುಪ್ಪ ಸುರಿತಾರೆ ಅಂತಾರಲ್ಲ, ಹಾಗೆ ಮಾಡ್ತಾ ಇದ್ದಾರೆ ಅವರು. ನಮ್ಮ ಸುತ್ತ ವೈರಿಗಳಿದ್ದಂತ ಸಂದರ್ಭದಲ್ಲಿ ನಾವು ಬಹಳ ಜಾಗರೂಕತರಾಗಿರ್ಬೇಕು. ಪಾಕಿಸ್ತಾನವು ಕೂಡ ಎಚ್ಚರಿಕೆಯಿಂದ ಇರಬೇಕು. ಉಗ್ರಗಾಮಿಗಳನ್ನ ಬೆಳೆಸೋದು, ಉಗ್ರಗಾಮಿಗಳಿಗೆ ಪ್ರೋತ್ಸಾಹ ಕೊಡೋದು, ನಮ್ಮ ಮೇಲೆ ಬಾಂಬ್ ಹಾಕ್ಸಿದ್ರೆ ಅವ್ರಿಗೆ ಏನು ಅನುಕೂಲ ಆಗಲ್ಲ, ಅವ್ರಿಗೆ ತಿರ್ಕೊಳ್ಳುತ್ತೆ ಬೆಂಕಿ.